ಮೈದಾನದೊಳಗಡೆ ನಡೆದಿರ್ತಕ್ಕಂಥ ಕುಸ್ತಿ, ನಡೀತಿರುವಂತಹ ಕುಸ್ತಿ ಒಂದು ಬದಿಯಲ್ಲಿ ಆ
ಅವ್ರಿಗೊಂದು ಪಟ್ಟ. ರಾವಣ್ ಈ ಎಲ್ಲ ಮಹನೀಯರು ಹೋಗಿ ಆ ಕುಸ್ತಿಪಟುಗಳನ್ನು ಆಶೀರ್ವದಿಸಲು ಮೈದಾನಕ್ಕೆ.
ಪೃಥ್ವಿರಾಜ್ ಪಾಟೀಲ್, ಪೃಥ್ವಿರಾಜ್ ಪಾಟೀಲ್ ಮೈದಾನ ಮೇಲೆ.
ಜಾನುವಾರುಗಳ ಜಾತ್ರೆಯ ಅಧ್ಯಕ್ಷರು, ಅರ್ಬನ್ ಬ್ಯಾಂಕಿನ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ರಾಹುಲ್ ಕಲುತಿ ಅವರು ಆ ಕುಸ್ತಿ ಆಟಗಾರರನ್ನ ಆಶ- ಆಶೀರ್ವದಿಸಲು ಮೈದಾನಕ್ಕೆ ಆಗಮಿಸಿದ್ದಾರೆ. ಅವರ ಜೊತೆಗೆ ಆಗಮಿಸಿದಂತ ಎಲ್ಲ ತಂಡದವರು ಕೂಡ ಆಶೀರ್ವದಿಸಲು ಮೈದಾನಕ್ಕೆ ಆಗಮಿಸಿದ್ದಾರೆ. ಆಶೀರ್ವದಿಸಿದಂತ ಎಲ್ಲ ಮಹನೀಯರಿಗೆ ನಮ್ಮ ಕನ್ನಡ ಸಂಘದ ಪರವಾಗಿ ಅಭಿನಂದನೆಗಳು.
ಈ ಒಂದು ಕುಸ್ತಿಗೆ ಆಶೀರ್ವದಿಸತಕ್ಕಂತ ಸರ್ವ ಕುಸ್ತಿ ಹೃದಯಗಳಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸೋಣ. ಈಗ ನಂಬರ್ ಒಂಬತ್ತು ಒಂಬತ್ತು ಬರ ಕುಸ್ತಿಗೆ ಚಾಲನೆ. ಸಾಗರ್ ಪೈಲ್ವಾನರ ಕೈ ಎತ್ರಿ. ಜಗದಾಳದ ಕುಸ್ತಿ ಪಟು, ಈ ಭಾಗದಲ್ಲಿ ಅತಿ ಹೆಚ್ಚು ದೇಹ ತೂಕ ಹೊಂದಿರತಕ್ಕಂತಹ ಹೆಮ್ಮೆಯ ಕುಸ್ತಿ ಪಟು. ಸ್ಟಾರ್ಟ್ ಮಾಡ್ರಿ ಈಗ, ಸ್ಟಾರ್ಟ್ ಮಾಡಿ ಸಾಗರ. ತೊಂಬತ್ತ ಐದು ಕೆಜಿ ದೇಹ ತೂಕ ನೋಡ್ರಿ. ಈ ಒಂದು ಕುಸ್ತಿಯಲ್ಲಿ ನಮ್ಮ ಪ್ರಕಾಶ್ ಪೈಲ್ವಾನ್ರ ಎದುರಾಳಿ ಪೈಲ್ವಾನಿಗೆ ಏನಂತಾರೆ ಪೆಟ್ಟು ಬಿದ್ದತಿ, ನನಗೆ ಕುಸ್ತಿ ಆಡಕ್ಕೆ ಸಾಧ್ಯ ಆಗೋದು, ಎದುರಾಳಿಗೆ ವಿಜಯಶಾಲಿ ಕೊಡ್ರಿ ಅಂತೇಳಿ ಸ್ವ ಇಚ್ಛೆಯಿಂದ ಒಪ್ಕೊಂಡಾರ. ಚಪ್ಪಾಳೆ ತಟ್ಟಿ ನಮ್ಮ ಕರ್ನಾಟಕದ ಹೆಮ್ಮೆಯ ಕುಸ್ತಿಪಟು ಪ್ರಕಾಶ್ ಇಂಗಲ್ಗಿ ಅವರಿಗೆ ವಿಜಯಶಾಲಿ ಅಂತ ಘೋಷಣೆ ಮಾಡಲಾಗಿದೆ. ಈಗ ಮೈದಾನದೊಳಗಡೆ ನಡೆದಿರ್ತಕ್ಕಂಥ ಕುಸ್ತಿ, ನಡೀತಿರುವಂತಹ ಕುಸ್ತಿ. ಸಾಗರ ಏನೊಂದು ನೀಲಿ ಚಡ್ಡಿ, ಎರಡು ಕಾಲಿಗೆ ನಿಕಾಪಡ ದರ್ಶನ. ಈ ಭಾಗದ ಹೆಮ್ಮೆ ಕುಸ್ತಿಪಟು, ಇಪ್ಪತ್ನಾಲ್ಕು ವರ್ಷ ವಯಸ್ಸು, ತೊಂಬತ್ತೈದು ಕೆಜಿ ದೇಹ ತೂಕ, ಬಹಳ ಸುಂದರವಾಗಿರ್ತಕ್ಕಂಥ ಅನುಭವ ಹೊಂದಿರುವಂತಹ ಕುಸ್ತಿಪಟು. ಅವರ ಎದುರಾಳಿಗಿರ್ತಕ್ಕಂತಹ ಪೈಲ್ವಾನರು ಪೈಲ್ವಾನ್ ಸೌರಭ್ ಸೊಲ್ಲಾಪುರ್, ಸೊಲ್ಲಾಪುರದ ಪೈಲ್ವಾನರು. ಅವರು ಸಹ ಇಪ್ಪತ್ತ ಒಂದು ವರ್ಷ ವಯಸ್ಸು, ತೊಂಬತ್ತೆರಡು ಕೆಜಿ ದೇಹ ತೂಕ, ಸಮಬಲದ ಆಟ. ಈ ಒಂದು ಕುಸ್ತಿಗೆ ನಿರ್ಣಾಯಕರಾಗಿ ನಮ್ಮ ನಂದಪ್ಪನ ನಮ್ಮೂರವರು, ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸತಕ್ಕಂಥ ಕರ್ನಾಟಕದ ಹೆಮ್ಮೆ ಕುಸ್ತಿಪಟುಗಳು ತಾವು ನಿರ್ಣಯವನ್ನು ಕೈಗೊಳ್ತಾ ಇದ್ರ. ಮತ್ತೊಂದು ಕುಸ್ತಿ, ಮತ್ತೊಂದು ಕುಸ್ತಿಗೆ ಚಾಲನೆ. ಮೈದಾನ ಮಧ್ಯದಲ್ಲಿ ಪರಶುರಾಮ ಶಿಂದಿಹಟ್ಟಿ, ನಮ್ಮ ಕರ್ನಾಟಕದ ಕುಸ್ತಿಪಟು, ನೀಲಿ ಚಡ್ಡಿ, ಕಾಲಿಗೆ ಜೋಡಿ.
ಋಷಿಕೇಶ್ ಪೈಲ್ವಾನ್ ಕಾಳೆ, ಋಷಿಕೇಶ್ ರೆಡಿ ಇದಾರೆ ಪೈಲ್ವಾನ್ರಿ. ಅಣ್ಣ, ಯಾರು ಗೆಸ್ಟ್ ಕರಿತೀರಿ ಕುಸ್ತಿ? ಸರ್, ಗೆಸ್ಟ್ ಕಳಿಸ್ತೀರಿ ಈಗ ಎಲ್ಲ ಇದು ಬಸ್ಸು
ಹಾ, ಕಳಿಸ್ತೇನ್ರಿ ಪಕ್ಕಾಲಿ ಸರ್, ಕಳಿಸ್ತೇನ್ರಿ.
ಸರ್, ಕಳಿಸ್ರಿ ಸರ್, ಕಳಿಸ್ರಿ.
ಈ ಒಂದು ಕುಸ್ತಿಯನ್ನು ಆಶೀರ್ವದಿಸಲು ಭೀಮು ಹಿಪ್ಪರ್ಗಿ, ಚಂದ್ರು ಜನವಾಡ, ನೀವು ಹೋಗ್ರಿ, ನಿಜಾಮ್ ಖಲೀಫಾ ಖುದಾವನ್,
ನಾಯಕರಾಗಿರ್ತಕ್ಕಂಥವ್ರು ಒಂದು ಕಡೆಗೆ ಕೇಸರಿ ಪ್ರಶಸ್ತಿ ವಿಜೇತರಾಗಿರ್ತಕ್ಕಂತಹ ಲೋಕೇಶ್ ಪೈಲ್ವಾನ್ ಎಲ್ ಶೆಟ್ಟಿ ಅವರು ಸಾಕಷ್ಟು ಪ್ರಶಸ್ತಿಗಳ ವಿಜೇತರಿದಾರ. ರಾಷ್ಟ್ರ ಮಟ್ಟದಲ್ಲಿ ಹೇಳಿನಿ, ಇಪ್ಪತ್ತೈದಕ್ಕಿಂತಲೂ ಹೆಚ್ಚು ಬಾರಿ ರಾಷ್ಟ್ರ ಮಟ್ಟಕ್ಕೆ ಕರ್ನಾಟಕವನ್ನು ಪ್ರತಿನಿಧಿಸಿರ್ತಕ್ಕಂಥ ರಾಷ್ಟ್ರ ಪದಕ ವಿಜೇತರು.
ಶಿವಾನಂದ ಕೊನ್ನೂರವರು ವೇದಿಕೆಗೆ ಆಗಮಿಸಬೇಕಾಗಿ ನಮ್ಮ ಕನ್ನಡ ಸಂಘದ ಪರವಾಗಿ ಕೇಳಿಕೊಳ್ಳುತ್ತೇನೆ.
ಇನ್ನೊಂದು ಬದಿಯಲ್ಲಿ ಆ ಆಗಿಲ್ಲ, ಕುಸ್ತಿ ಆಗಿಲ್ಲ
ಅವ್ರಿಗೊಂದು ಪಟ್ಕ ಹೋಗ್ರಿ,
ಕಳಿಸ್ತೇನೆ ನೋಡ್ರಿ ಇವ್ರ.
ಸರ್, ಕಳಿಸ್ರಿ ಸರ್, ಕಳಿಸ್ರಿ.
ಇರಿ ಸರ್. ಹಾ, ಅಲ್ಲಿ ಅವ್ರದಾರ, ಇಲ್ಲಿ ಇರ್ತಾರೆ.
Sir sir sir.
ಭೀಮು ಹಿಪ್ಪರ್ಗಿ, ಚಂದ್ರು ಜನವಾಡ್, ಶಿವನಗೌಡರು, ನಿಜಾಮ್ ಖುದಾವನ್, ಈ ಎಲ್ಲ ಮಹನೀಯರು ಹೋಗಿ ಆ ಕುಸ್ತಿಪಟುಗಳನ್ನು ಆಶೀರ್ವದಿಸಲು ಮೈದಾನಕ್ಕೆ ತೆರಳಬೇಕೆಂದು ಕೇಳಿಕೊಳ್ಳುತ್ತೇನೆ. ಆ ಗುರ್ಲಾಪುರ್ ಸರ್, ಶಿವನಗೌಡರು ಹೋಗ್ಯಾರ.
ಪೃಥ್ವಿರಾಜ್ ಪಾಟೀಲ್.
ಮೊದಲನೇ ನಂಬರ್ನ ಕುಸ್ತಿಪಟು ಇದೀಗ ಆಗಮಿಸಿದ್ದಾರೆ. ಮಹಾರಾಷ್ಟ್ರದ ಕೇಸರಿಯನ್ನ ಪಡೆದಂತ ಕುಸ್ತಿಪಟು ಪೃಥ್ವಿರಾಜ್ ಪಾಟೀಲ್. ಪೃಥ್ವಿರಾಜ್ ಪಾಟೀಲ್ ಮೈದಾನ ಮೇಲೆ ಏನಪ್ಪ ಇದೆ ಪೈಲ್ವಾನ್ಜಿ ಲೌಕರ್. ಇವರು ಕೂಡ ಸಿಕಂದರ್ ಶೇಖ್ ಅವರನ್ನ ಪಾಯಿಂಟ್ ಆಧಾರದ ಮೇಲೆ ಗೆದ್ದು ಮಹಾರಾಷ್ಟ್ರ ಮೌಳಿ ಜಮದಾಡೆ. ಪೃಥ್ವಿರಾಜ್ ಪಾಟೀಲ್ ಏನಪ್ಪ ಇದೆ ಮೈದಾನ ಮೇಲೆ.
ಹುಸೇನ್ ಸಾಬ್ ಬಾಗವಾನ್, ಮಾಜಿ ಅಮರಾಯಿ ಜಾನುವಾರುಗಳ ಜಾತ್ರೆಯ ಅಧ್ಯಕ್ಷರು ಹುಸೇನ್.
ಇದ ವೇದಿಕೆಗೆ ಆಗಮಿಸಬೇಕಾಗಿ ಕನ್ನಡ ಸಂಘದ ಪರವಾಗಿ ಕೇಳು ಕೇಳಿಕೊಳ್ಳುತ್ತೇನೆ.
ಬಸು ಪಾಟೀಲ್.
ಹುಸೇನ್ ಸಾಬ್ ಬಾಗವಾನ್.